ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಾಗ ಅವರ ಹಿಂದೆ ಯೂನಿಫಾರ್ಮ್ ಹಾಕಿಕೊಂಡು ನಿಂತಿರುವವರನ್ನು ನೋಡಿರುತ್ತೀರಿ. ಪ್ರಧಾನಮಂತ್ರಿ ಹಾಗೂ ಇತರ ಅತಿ ಗಣ್ಯರಿಗೆ ನೀಡಲಾಗುವ ಭದ್ರತಾ ಸಿಬ್ಬಂದಿಯಂತೆ ಅಲ್ಲ ಇವರು. ಅಂದ್ರೆ ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರ ಅಂಗರಕ್ಷಕರಲ್ಲ. ಇವರನ್ನು ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರ ಎಡಿಸಿ ಎಂದು ಕರೆಯಲಾಗುತ್ತದೆ. ಅಂದರೆ ಏಡ್ ಡಿ ಕ್ಯಾಂಪ್ ಎಂದು. ಇದರ ಅರ್ಥ ಸಹಾಯಕರು ಅಥವಾ ಕಾರ್ಯದರ್ಶಿ ಎಂದು. ರಾಜ ಮಹಾರಾಜರು, ಹಿರಿಯ ಸೇನಾಧಿಕಾರಿಗಳಿಗೆ ಸಹಾಯಕರಾಗಿ ಈ ಎಡಿಸಿ ಹುದ್ದೆಯನ್ನು ಸೃಷ್ಟಿಸಲಾಗಿತ್ತು. ಇದೀಗ ಸಂವಿಧಾನಿಕ ಹುದ್ದೆಗಳಾದ ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರಿಗೆ ನೆರವಾಗಲು ಈ ಹುದ್ದೆಗಳನ್ನು ಸೃಷ್ಟಿಸಲಾಗಿದೆ. ರಾಷ್ಟ್ರಪತಿಗೆ ಐದು ಜನ ಹಾಗೂ ರಾಜ್ಯಪಾಲರಿಗೆ ಇಬ್ಬರು ಎಡಿಸಿಗಳಿರುತ್ತಾರೆ. ರಾಷ್ಟ್ರಪತಿಗೆ ಭೂಸೇನೆ, ವಾಯುಸೇನೆ ಹಾಗೂ ನೌಕಾಪಡೆಯಿಂದ ತಲಾ ಒಬ್ಬರು ಮತ್ತು ಇಬ್ಬರು ಐಪಿಎಸ್ ಅಧಿಕಾರಿಗಳು ಎಡಿಸಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ರಾಜ್ಯಪಾಲರಿಗೆ ಒಬ್ಬ ಐಪಿಎಸ್ ಹಾಗೂ ಸೇನಾಪಡೆಯ ಒಬ್ಬ ಅಧಿಕಾರಿಯನ್ನು ಎಡಿಸಿಯಾಗಿ ನಿಯೋಜಿಸಲಾಗುತ್ತದೆ. ಇತ್ತೀಚೆಗೆ ಮಹಿಳಾ ಅಧಿಕಾರಿಗಳನ್ನು ಎಡಿಸಿಯಾಗಿ ನಿಯೋಜನೆ ಮಾಡಲಾಗುತ್ತಿದೆ. ಈ ಎಡಿಸಿ ಜವಾಬ್ದಾರಿಯನ್ನು ಕೆಲವು ಅಧಿಕಾರಿಗಳು ಗೌರವ ಎಂದು ಭಾವಿಸಿದರೆ, ಇನ್ನು ಕೆಲವರು ರಾಷ್ಟ್ರಪತಿ ಅಥವಾ ರಾಜ್ಯಪಾಲರ ಹಿಂದೆ ನಿಂತುಕೊಳ್ಳಲು ನಾವು ಐಪಿಎಸ್ ಓದಬೇಕಿತ್ತಾ ಎಂದುಕೊಳ್ಳುತ್ತಾರೆ. ಕರ್ನಾಟಕ ಕಂಡ ಅತ್ಯಂತ ದಕ್ಷ ಐಪಿಎಸ್ ಅಧಿಕಾರಿ ಮಧುಕರ ಶೆಟ್ಟಿ ಅವರು ಕೂಡ ಕರ್ನಾಟಕದ ರಾಜ್ಯಪಾಲರಿಗೆ ಎಡಿಸಿಯಾಗಿ ಕಾರ್ಯನಿರ್ವಹಿಸಿದ್ದರು.